ಕನ್ನಡ ಚಿತ್ರರಂಗದ ಹಿರಿಯ ಜೀವ, ಕನ್ನಡ ಚಿತ್ರರಂಗದ ಅತ್ಯದ್ಭುತ ಕಲಾವಿದ ದೊಡ್ಡಣ್ಣ ಅವರಿಗೆ ಗಂಭೀರ ಕಾಯಿಲೆಯೊಂದು ಕಾಡ್ತಾ ಇತ್ತು. ಮಲಗಿದ್ದಲೇ ಯಾವಾಗ ಬೇಕಾದರೂ ಪ್ರಾಣ ಹೋಗುವಷ್ಟು ಡೇಂಜರಸ್ ಕಾಯಿಲೆಗೆ ದೊಡ್ಡಣ್ಣ ತುತ್ತಾಗಿದ್ದಾರೆ. ಹಾಗಾದರೆ ದೊಡ್ಡಣ್ಣನವರ ಆರೋಗ್ಯ ಹೇಗಿದೆ, ದೊಡ್ಡಣ್ಣನವರಿಗೆ ಏನಾಗಿದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ದೊಡ್ಡಣ್ಣನವರು ಆದಷ್ಟು ಬೇಗ ಚೇತರಿಸ್ಕೊಳ್ಳಿ ಅಂತ ನೀವು ಕೂಡ ಇಷ್ಟಪಡೋ ಹಂಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿರ್ತಕ್ಕಂಥ ಖ್ಯಾತ ನಟ, ಖಳನಾಯಕ, ಹಾಸ್ಯ ನಟ, ಪೋಷಕ ನಟ, ಹಲವಾರು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ದೊಡ್ಡಣ್ಣನವರು ಭದ್ರಾವತಿಯ ಸ್ಟೀಲ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ನಾಟಕದಲ್ಲೂ ಕೂಡ ಆವಾಗ ಅಭಿನಯಿಸ್ತಾ ಇದ್ರು. ದೊಡ್ಡಣ್ಣನವರಿಗೆ ಪತ್ನಿ ಶಾಂತ ಮತ್ತು 3 ಮಕ್ಕಳಿದ್ದಾರೆ. 2 ಹೆಣ್ಣುಮಕ್ಕಳು ಮತ್ತು ಒಬ್ಬ ಮಗನಿದ್ದಾನೆ. ದೊಡ್ಡಣ್ಣ ಸಮಾರಂಭವೊಂದರಲ್ಲಿ ತಮಗಿದ್ದ ಡೇಂಜರಸ್ ಕಾಯಿಲೆ ಬಗ್ಗೆ ಮಾತನಾಡಿದ್ದಾರೆ. ಹೌದು, ನನಗೆ ಸ್ಲೀಪ್ ಅಪ್ನಿಯಾ ಕಾಯಿಲೆ ಇತ್ತು. ಯಾವುದೇ ಗಾಡಿಯಲ್ಲಿ ಕೂತಾಗ, ಸಭೆ ಸಮಾರಂಭಗಳಲ್ಲಿ ಕುರ್ಚಿ ಮೇಲೆ ಕುಳಿತಾಗ ನನಗೆ ಅರಿವಿಲ್ಲದೆ ನಿದ್ದೆ ಬರೋದು, ಗೊರಕೆ ಬರೋದು, ಅದನ್ನು ಸುಖ ಅಂತ ಕೆಲವರು ತಿಳಿದುಕೊಳ್ತಿದ್ರು. ಅದು ಹಾಗಲ್ಲ. ವಿಜ್ಞಾನ ಪ್ರಪಂಚ ಮುಂದುವರೆದ ಹಾಗೆ ಗೊತ್ತಾಗ್ತಿದ್ದು ಅದು ಅಫ್ನಿಯಾ ಅನ್ನೋ ಕೆಟ್ಟ ಕಾಯಿಲೆ, ಮಲಗಿದ್ದಲ್ಲೇ ಸಾವು ಬರುವಂಥ ಕಾಯಿಲೆ ಅದು. ಹೀಗಾಗಿ ನಾನು ಗಾಡಿಯಲ್ಲಿ ಕುಳಿತ ತಕ್ಷಣ ನಿದ್ದೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ವಿಷ್ಣುವರ್ಧನ್ ಅವರು ಸಿಡಿಯನ್ನು ಆನ್ ಮಾಡಿದ್ರು. ನೀವು ನಿದ್ದೆ ಮಾಡಲ್ಲ ಅಂದರೆ ಇದನ್ನು ಹಾಕ್ತೀನಿ ಅಂದರು. ನಾನು ಹಾಕಿ ಅಂದೆ. 3 ಸಿಡಿ ಕೇಳೋ ಅಷ್ಟೊತ್ತಿಗೆ ತಮಿಳುನಾಡಿನ ನೇಕಾರಪೇಟೆ ಅನ್ನೋ ಒಂದು ಊರು ಬಂದಿತ್ತು. 6 ಗಂಟೆಗೆ ಬಿಟ್ಟೋರು 11 ಗಂಟೆಗೆ ಅಲ್ಲಿ ಇಳಿದಿದ್ವಿ ಅಂತ ಒಳ್ಳೆ ಸಾತ್ವಿಕ ಆದರ್ಶವುಳ್ಳ ಏಕೈಕ ನಟ ವಿಷ್ಣು ಅಂತ ದೊಡ್ಡಣ್ಣ ಹೇಳ್ಕೊಂಡಿದ್ದಾರೆ. ಇನ್ನು ಸಿರಿವಂತ ಶೂಟಿಂಗ್ ಸಮಯದಲ್ಲೂ ಕೂಡ ವಿಷ್ಣುವರ್ಧನ್ ಚಿತೆ ಮೇಲೆ ಮಲಗಿದ ದೃಶ್ಯವನ್ನ ಶೂಟಿಂಗ್ ಮಾಡಲು ತಯಾರಿ ನಡೆಸ್ತಿದ್ವು. ನಟ ವಿಷ್ಣುವರ್ಧನ್ ಸಹ ಅಲ್ಲೇ ದೂರದಲ್ಲೇ ಕುಳಿತಿದ್ರು. ನನಗೆ ಮುಂದಕ್ಕೆ ಬಗ್ಗಿದ್ದು ಮಾತ್ರ ನೆನಪಿದೆ. ಹಾಗೆ ಮುಂದಕ್ಕೆ ಮುಗ್ಗರಿಸಿ ಬಿದ್ದೋದೆ. ಆಗ ವಿಷ್ಣುವರ್ಧನ್ ನನ್ನನ್ನು ತಮ್ಮ ಕ್ಯಾರವಾನ್ನಲ್ಲಿ ಕೂರಿಸಿ ಉಪಚರಿಸಿದ್ರು. ಬಳಿಕ ನಾನು ಆ ಸೀನ್ ಮಾಡಿದೆ ಅಂತ ದೊಡ್ಡಣ್ಣ ಹಳೆಯ ನೆನಪುಗಳನ್ನು ಮೆಲುಕು ಹಾಕೊಂಡು ತಮ್ಮ ಕಾಯಿಲೆಯ ಬಗ್ಗೆ ಹೇಳ್ಕೊಂಡಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.